ಮನ್ಮಥ ಬೀಡಾ ಸ್ಟಾಲ್. ಕೆಜಿಗೆ ಸಾವಿರ ಕೂಗಿ ಕರ್ಕೊಂಡ್ ಬಂದಿದ್ದೀನು ಅಂತ ಹೇಳೋದು ಹೇಳಿರ್ತೀನಿ, ಆದ್ರೆ ನೀವು ಮಾತ್ರ ಸ್ವಲ್ಪ ಟೈಟ್ ಆಗಿರಿ ಆಯ್ತಾ? ಎಷ್ಟಾದ್ರೂ ಪಗಿಲ್ಲ, ಅವೆರಡು ಮೂಟೆ ಯಾಲಕ್ಕಿ ಬೇಕೇ ಬೇಕು ಅಂತ ಹೇಳಿತು ಪಾರ್ಟಿ. ಏನ್ ಮಾಡ್ತೀರಾ? ಹರಾಜಲ್ಲಿ ಹತ್ತು ರೂಪಾಯಿ ಹೆಚ್ಚೆ ಕೂಗಿದ್ರೆ ಹುಡಿಯೋಕೆ ಬಾರೆ ವ್ಯಾಪಾರಿಗಳು. ನಮ್ಮೇನಿಲ್ಲ, ನಿಮ್ ನಾಲ್ಕಾಸು ಹೆಚ್ಚ್ ಸಿಕ್ರೆ ಅಷ್ಟೇ ಸಂತೋಷ, ನಮ್ ಕಮಿಷನು ಪಾರ್ಟಿಗಳೇ ಕೊಡ್ತಾರಲ್ಲ ಎಂದು ಫೋರ್ ಟ್ವೆಂಟಿ ಕುನ್ನಿ ಸುರೇಶನ ಭಾರಿ ಆಪ್ತನಂತೆ ಗುಟ್ಟಾಗಿ ಹೇಳಿದ. ದೇವಪುರದಲ್ಲಿ ಯಾಲಕ್ಕಿ ಮಾರಿಸಿಕೊಡಲು ಹೇಗೆ ದಳ್ಳಾಳಿಗಳಿದ್ದಾರೋ ಹಾಗೆ ಕೊಂಡುಕೊಡಲೂ ದಳ್ಳಾಳಿಗಳಿದ್ದಾರೆ. ಎಷ್ಟೋ ಜನ ದಡ್ಡ ದಡ್ಡ ವ್ಯಾಪಾರಿಗಳೇ ದೂರ ದೂರದ ಊರುಗಳಿಂದ ಫೋನ್ ಮುಖಾಂತರ ಮಾತಾಡಿ ಈ ದಳ್ಳಾಳಿಗಳ ಕೈಲಿ ಯಾಲಕ್ಕಿ ಕೊಳ್ಳಲು ಹೇಳುತ್ತಾರೆ. ಆದ್ದರಿಂದ ಕುನ್ನಿ ಬಂದು ಕೂಗಿದ್ದು, ಆಮೇಲೆ ಸುರೇಶನನ್ನು ಕರೆದುಕೊಂಡು ದುಡ್ಡು ಕೊಡಿಸಲು ಹೊರಟಿದ್ದು ಎಲ್ಲರಿಗೂ ಮಾಮೂಲಿ ವ್ಯವಹಾರವಾಗಿಯೇ ಕಂಡಿತ್ತು. ಆದರೆ ವ್ಯಾಪಾರದಲ್ಲಿ ದಗಲಬಾಜಿ ಹೆಚ್ಚಾಗುತ್ತಾ ಈಗ ಅವೆಲ್ಲ ಕಡಿಮೆಯಾಗಿದೆ. ಅದು ಕುನ್ನಿಯಂತವನನ್ನು ಮಧ್ಯವರ್ತಿಯನ್ನಾಗಿ ನಿಯಮಿಸಿಕೊಂಡವನು ಯಾವನೋ ತಲೆಮಾಸಿದ ಬಕ್ರ ಇರಬೇಕು ಎಂದು ಹುಚ್ಚೇಗೌಡರು ಊಹಿಸಿದರು. ಏನಾದ್ರಾಗ್ಲಿ ಮಂಡಿ ಕಮಿಷನ್ ಕೊಟ್ಟು ಮಾಲ್ ಒಯ್ಯುವ ಹಾಗಿದ್ರೆ ನಮಗೇನೋ ಎಂದುಕೊಂಡರು. ದಾರಿಯಲ್ಲಿ ಕುನ್ನಿಯ ಗುಪ್ತ ಸಮಾಲೋಚನೆ ಕೇಳಿದ ಸುರೇಶನಿಗೂ ಅದು ಅಸಹಜವಾಗಿ ಕಾಣಲಿಲ್ಲ. ಈ ಮಧ್ಯವರ್ತಿಗಳ ದಳ್ಳಾಳಿಗಳ ನಡೆನುಡಿಗಳೇ ಹೀಗೆ. ವ್ಯಾಪಾರಿಗಳು ದೂರ ಇದ್ದಾಗ ಬೆಳೆಗಾರನ ಹಿತೈಷಿಗಳಂತೆ ನಟಿಸುತ್ತಾ ವ್ಯಾಪಾರಿಯ ವಿರುದ್ಧ ಮಸಲತ್ತು ಮಾಡಲು ಹೇಳಿಕೊಡುವುದು. ಬೆಳೆಗಾರ ಅತ್ತ ತಿರುಗಿದೊಡನೆ ವ್ಯಾಪಾರಿಗಳಿಗೆ ಬೆಳೆಗಾರರಿಗೆ ಹೇಗೆ ಟೋಪಿ ಹಾಕಬೇಕೆಂದು ಹೇಳಿಕೊಡುವುದು. ಇದು ಅವರೆಲ್ಲರ ನಡೆನುಡಿಯಲ್ಲಿ ಹಾಸುಹೊಕ್ಕಾಗಿತ್ತು. ವ್ಯಾಪಾರ ಧರ್ಮ ಎಂದರೆ ಇದೇ ಎಂದು ನಿಸ್ಸಂಶಯವಾಗಿ ನಂಬಿ ತಮ್ಮ ನಡೆನುಡಿಗಳಲ್ಲಿ ನಿರ್ಯೋಚನೆಯಿಂದ ಇದನ್ನು ಪಾಲಿಸುತ್ತಿದ್ದರು. ಆದ್ದರಿಂದ ಜನರ ಗುಂಪಿನಿಂದ ದೂರಾದೊಡನೆ ಕುನ್ನಿ ಅವರಿಗೆ ಯಾಲಕ್ಕಿ ಕೊಳ್ಳಲು ಹೇಳಿದ ಪಾರ್ಟಿ ಹತ್ತಿರ ಹೇಗೆ ಹೆಚ್ಚು ದುಡ್ಡು ಕೀಳಬೇಕೆಂದು ಚುಚ್ಚಿಕೊಡುತ್ತಾ ಮೀರ್ಸಾದ ಕೆಲಸ ಶುರುಮಾಡಿದಾಗ ಸುರೇಶ ಅದನ್ನು ವಿಶಿಷ್ಟವಾಗಿ ಗಮನಕ್ಕೂ ಸಹ ತಗೊಳ್ಳದೆ ತಲೆಯಲ್ಲಾಡಿಸುತ್ತಾ ಅವನೊಡನೆ ಸರಸರ ಮುಂದುವರಿದ. ಕುನ್ನಿ ಸುರೇಶನಿಗೆ ಹೆಚ್ಚು ಪರಿಚಯ ಇರಲಿಲ್ಲ. ದೇವಪುರದ ಸ್ಥಳೀಯರಿಗೆ ಕುನ್ನಿಯ ಫೋರ್ ಟ್ವೆಂಟಿ ಖ್ಯಾತಿ ಗೊತ್ತಿದ್ದಂತೆ ಸುರೇಶನಿಗೂ ಗೊತ್ತಿದ್ರೆ ಕೊಂಚ ಜಾಗರೂಕತೆ ವಹಿಸುತ್ತಿದ್ದನೋ ಏನೋ. ಆದರೂ ಮಂಡಿಯಲ್ಲಿ ಹುಚ್ಚೇಗೌಡರು ಕುನ್ನಿಗೆ ಬೈದ ಧೋರಣೆಯಿಂದ ಮತ್ತು ಕುನ್ನಿ ಅಂಗಲಾಚಿಕೊಂಡು ಆಡಿದ ಮಾತುಗಳಿಂದ ಅವನೇನೋ ಅಂಥ ಗೌರವ ಮರ್ಯಾದೆ ಕೊಡಬೇಕಾದ ಕುಳವಲ್ಲವೆನ್ನುವುದು ಮಾತ್ರ ಅಸ್ಪಷ್ಟವಾಗಿ ಗೊತ್ತಾಗಿತ್ತು. ನೋಡ್ರಿ ಕುನ್ನಿ, ನಿಮ್ ಪಾರ್ಟಿ ಹೊರಗಡೆ ಬ್ಯಾಂಕ್ ಚೆಕ್ಕು ಕೊಟ್ರೆ ನಾನ್ ತಗೊಳ್ಳೋದಿಲ್ಲ, ಅದು ಮಾತ್ರ ಈಗ್ಲೇ ಹೇಳಿದ್ದೇನೆ. ಏನಿದ್ರೂ ಲೋಕಲ್ ಬ್ಯಾಂಕ್ ಚೆಕ್ಕು, ಅದಾಗದಿದ್ರೆ ಕ್ಯಾಶು. ಏನ್ ಸರ್ ಈಗ ಮಾತಾಡ್ತೀರಾ? ನಾಳೆ ನಿಮ್ ಮುಖ ನೋಡ್ಬೇಕಾಗಿರೋನ್ ನಾನು. ಪಾರ್ಟಿ ಮುಖ ಪರಿಚಯಾಗಿ ನನಗಿನ್ನೂ ಅರ್ಧ ಗಂಟೆ ಸಹಿತ ಆಗಿಲ್ಲ. ಅಂಥದ್ರಲ್ಲಿ ದೇಶಾಂತರದ ಚೆಕ್ಕು ಕೊಟ್ಟಿಟ್ಟು ಅವು ಮಾಲ್ ತಗೊಂಡು ಹೋಗಿದ್ರೆ ನಾಳೆ ನೀವು ಕೇಳೋದು ಯಾರಿಗೆ ಹೇಳಿ? ನನಗೆ ತಾನೇ? ಹರಾಜಿಗೆ ಬರೋದಿಕ್ಕೆ ಮೊದ್ಲೇ ಇದನ್ನೆಲ್ಲ ಹೇಳಿಟ್ಟು ಬಂದಿದ್ದೀನಿ. ದೇವ್ರಿಗೆ ಹರಕೆ ಹಾಕೊಂಡಿದ್ದಾನಲ್ಲ ಅಂತ ನಾನಿದಕ್ಕೆ ಕೈ ಹಾಕಿದ್ದಷ್ಟೇ. ಇವತ್ತು ನಾನು ಕಷ್ಟದಲ್ಲಿ ಇರಬಹುದು, ಆದ್ರೆ ದೇವ್ರು ಮತ್ತೊಬ್ಬರಿಗೆ ಮೋಸ ಅನ್ಯಾಯ ಮಾಡೋ ಬುದ್ಧಿ ಮಾತ್ರ ಈವನೂ ಕೊಟ್ಟಿಲ್ಲ ತಿಳಲಿ.
ಹಂಗಾರೆ ನಿಮ್ಗೆ ಇವರು ಗುರುತಿನ ಪಾರ್ಟಿ ಅಲ್ವಾ? ಗುರುತಾ ಪರಿಚಯ ಕಳ್ಕೊಂಡೇನ್ ಮಾಡ್ತೀರಾ ಸಾರ್? ಗುರುತಾ ಪರಿಚಯ ಇದ್ದೋರೇ ಅಲ್ವಾ ನಮಗೆ ಬಿಸ್ನೆಸ್ನಲ್ಲಿ ಕುತೆ ಕುಯ್ಯೋರು? ಅವನತ್ರ ದುಡ್ಡಿದ್ರೆ, ನಿಮ್ಮತ್ರ ಮಾಲಿದ್ರೆ ಚೌಕಾಸಿ ಮಾಡಿ ವ್ಯವಹಾರ ಮುಗಿಸೋದು ಅಷ್ಟೇ. ಈಗ ಹರಾಜಲ್ಲಿ ಇದ್ರಲ್ಲ, ಎಲ್ಲ ಗುರುತಾ ಪರಿಚಯ ಇದ್ದೋರ್ತಾನೆ. ಹೆಂಗಾಡಿದ್ರು ನೋಡಿದ್ರಾ ಕೆಜಿಗೆ ನೂರು ರೂಪಾಯಿ ಹೆಚ್ಚೆ ಕೂಗಿದ್ದಕ್ಕೆ? ವ್ಯಾಪಾರದಲ್ಲಿ ಮಾತ್ರ ಗುರುತಾ ಪರಿಚಯ, ಸ್ನೇಹ ಇವೆಲ್ಲ ಕಟ್ಕೊಂಡು ಹೋದ್ರೆ ನೀವು ಹಾಳಾಗ್ ಹೋಗ್ತೀರಿ. ಗುರುತು ಪರಿಚಯ ಇಲ್ಲದ ಪಾರ್ಟಿ ಎಂದು ಸುರೇಶ ಗುಮಾನಿ ಮಾಡಿ ವ್ಯಾಪಾರ ಮಾಡಲು ಹಿಂದೆ ಹೆಗೆದಾನೆಂದು ಮುಂಜಾಗ್ರಹ ಕ್ರಮವಾಗಿ ಗುರುತು ಪರಿಚಯ ಇರುವವರೆಲ್ಲ ಖೇಡಿಗಳೆಂದು, ಧಗಾಖೋರೆರೆಂದು ನಡು ಬೀದಿಯಲ್ಲಿ ಘೋಷಿಸಿದ. ನೀತಿ ನಿಯಮಗಳನ್ನು, ನ್ಯಾಯ ಧರ್ಮಗಳನ್ನು ಖೇಡಿಗಳು, ಖದೀಮರು, ಕಪಟಿಗಳು ದೈವಭಕ್ತರಿಗಿಂತ ಸಮರ್ಥವಾಗಿ ಉಪಯೋಗಿಸುತ್ತಾರೆನ್ನುವುದಕ್ಕೆ ಕುಟ್ಟಿ ಒಳ್ಳೆಯ ಉದಾಹರಣೆಯಾಗಿದ್ದ. ಅವನ ಫೋರ್ ಟ್ವೆಂಟಿ ವ್ಯವಹಾರಗಳು ಸರಿಯಾಗಿ ಗೊತ್ತಿಲ್ಲದ ಸುರೇಶನಿಗ ಅವನ ಮಾತಿನಲ್ಲೂ ಸತ್ಯಾಂಶ ಗೋಚರವಾಯಿತು. ಮೇಲೆ ಮೋಡ ದಟ್ಟವಾಗುತ್ತಿತ್ತು. ಸುರೇಶ ಕುನ್ನಿ ಜೊತೆ ಸರಸರ ಅವನ ಕೈಲಾಸ್ ಬಾರಿನ ಕಡೆಗೆ ಕಾಲಾಕಿದ. ಕುನ್ನಿ ಹೇಳುವ ಪಾರ್ಟಿ ಯಾವನೋ ಏನೋ, ಲೋಕಲ್ ಚೆಕ್ ಕೊಟ್ಟರೂ ಅದು ಕ್ಯಾಶ್ ಆದ ಹೊರತು ನಂಬುವ ಹಾಗಿಲ್ಲ. ಕೈಗೆ ದುಡ್ಡು ಸಿಕ್ಕ ಮೇಲೆ ಯಾಲಕ್ಕಿ ಮೂಟೆ ಕೊಡಿ ಎಂದು ಮಂಡಿಗೆ ತಿಳಿಸಬಹುದಲ್ಲವೇ? ಬ್ಯಾಂಕ್ ಟೈಮ್ ಆಗುವುದರೊಳಗೆ ವ್ಯವಹಾರ ಮುಗಿಸಬೇಕು. ಗೌರಿ ಬೇರೆ ಶಾಪಿಂಗ್ ಎಂದು ಅಂಗಡಿ ಅಂಗಡಿ ಸುತ್ತಿಸುತ್ತಾಳೆ. ಎಂತಿದ್ದರೂ ಕೆಜಿಗೆ ಸಾವಿರ ರೂಪಾಯಿ ಸಿಕ್ಕಿದ್ದು ನೋಡಿದ್ದಾಳೆ. ತುರಿಯುಮ ಮಣೆ, ಬ್ರೌಸ್ ಪೀಸು ಜೊತೆಗೆ ಇನ್ನೊಂದೆರಡು ಐಟಂಗಳನ್ನು ಈಗಾಗಲೇ ಸೇರಿಸಿಕೊಂಡಿರುತ್ತಾಳೆ. ಸುರೇಶನೇನೋ ವ್ಯವಹಾರ ಚಟಪಟನಿ ಮುಗಿಸಿ ಜುಗಾರಿ ಕ್ರಾಸ್ ಮೇರೆ ಹೋಗುವ ಕೊನೆ ಬಸ್ಸನ್ನಾದರೂ ಹಿಡಿಬಾಕಿದ್ದ. ಆದ್ರೆ ಈ ಕುನ್ನಿ ವ್ಯವಹಾರ ಆ ರೀತಿ ಮುಗಿಯುವ ತರ ಕಾಣಲಿಲ್ಲ. ಐದು ಬೆರಳಿಗೂ ಉಂಗುರ, ಕುತ್ತಿಗೆಯಲ್ಲಿ ಎರಡೆಳ ಚಿನ್ನದ ಸರ ಇತ್ಯಾದಿ ಹಾಕಿಕೊಂಡಿದ್ದ ಟೋಪಿಧಾರಿ ವ್ಯಕ್ತಿಯೊಬ್ಬ ಒಂದು ಹೆಂಗಸಿನೊಡನೆ ಕುನ್ನಿಯ ಬಾರ್ ಅಂಡ್ ರೆಸ್ಟಾರೆಂಟ್ನಲ್ಲಿ ಕುಳಿತಿದ್ದ. ಜೊತೆಗಿದ್ದಾಕೆ ಆತನ ಹೆಂಡತಿಯೋ ಏನೋ. ಆಕೆಯಂತೂ ನಾಟಕದ ರಾಣಿ ಪಾರ್ಟಭೂಷಣಗಳನ್ನು ನೋಡಿದರೆ ಮಾರ್ವಾಡಿಗಳೆಂದು ಊಹಿಸಬಹುದಿತ್ತು. ಸಂಸಾರ ಕರೆದುಕೊಂಡು ಬಂದವನ ಈ ಕುನ್ನಿ ಪಡಖಾನೆಯಲ್ಲಿ ರೂಮ್ ಮಾಡಿಕೊಂಡು ಇದ್ದಾನೆನ್ನುವುದು ನಂಬಲು ಸಾಧ್ಯವಿಲ್ಲಲಿಲ್ಲ. ಕುನ್ನಿ ಸುರೇಶನನ್ನು ತೋರಿಸಿ ಇವರ ಯಾಲಕ್ಕಿಯನ್ನೇ ಬಿಕರಿ ಮಾಡಿರುವುದು ಎಂದು ಹೇಳಿದ ಕೂಡಲೇ ಟೋಪಿ ಮಾರ್ವಾಡಿ ಮರುಮಾತಾಡದೆ ಎದ್ದು ತನ್ನ ಜೊತೆ ಬರುವಂತೆ ಸನ್ನೆ ಮಾಡಿ ಹೋಟೆಲಿನಿಂದ ಕೆಳಗೆ ಪೇಟೆ ಬೀದಿ ಕಡೆಗೆ ಹೊರಟ. ಹೆಂಗಸು ಸಹ ತಲೆಗೆ ಮುಸುಗೆಳೆದುಕೊಂಡು ಇವರನ್ನು ಹಿಂಬಾಲಿಸಿದಳು. ಎರಡು ಹೆಜ್ಜೆ ಇವರೊಡನೆ ಬಂದವನು ಮತ್ತೆ ಹಿಂದಿರುಗಿ ಹೋಟೆಲಿನೊಳಗೆ ತಲೆ ಹಾಕಿ ಕುನ್ನಿ ಜೊತೆ ಏನೋ ಮಾತಾಡಿದ. ಬಹುಶಃ ರೇಟು ಇತ್ಯಾದಿಗಳನ್ನು ಕೇಳಿಕೊಳ್ಳುತ್ತಿದ್ದಾನೆಂದು ಸುರೇಶ ಊಹಿಸಿದ. ಈತನ ಮಾತು ಸುರೇಶನಿಗೆ ಕೇಳದಿದ್ದರೂ ಕುನ್ನಿ ಹೌದು ಹಳದಿ ಅಮೋಫಾಸ್ ಮೂಟೆ ಎಂದು ಕುನ್ನಿ ಹೇಳಿರಬೇಕಾದರೆ ಈ ಟೋಪಿ ಮಾರ್ವಾಡಿ ಆ ಬಗ್ಗೆ ಏನೋ ಕೇಳಿರಬೇಕಲ್ಲವೇ? ಕೇಳಿದ್ದರೆ ಹರಾಜಿಗೆ ಬಂದಿಲ್ಲದ ಇವನಿಗೆ ಅದು ಗೊತ್ತಾಗಿದ್ದಾದರೂ ಹೇಗೆ? ಕೈಲಾಸ್ ಬಾರಿನಿಂದ ಟೋಪಿ ಮಾರ್ವಾಡಿ ಜೊತೆ ಪೇಟೆ ಕಡೆಗೆ ನಡೆದು ಬರುತ್ತಾ ಸುರೇಶ ಕುತೂಹಲದಿಂದ ಯೋಚಿಸಿದ. ಈ ಮಾರ್ವಾಡಿಗಳೆಲ್ಲ ಜೈನರಲ್ಲವೇ? ಜೈನರು ತಿರುಪತಿ ತಿಮ್ಮಪ್ಪನಿಗೆ ಹರಕೆ ಹೊರುತ್ತಾರಾ?
ಸುರೇಶನ ಮನಸ್ಸಿನಲ್ಲಿ ಸುಳಿದ ಒಂದು ಸಣ್ಣ ಸಂಶಯದ ಎಳೆ ಸಹಜವಾದದ್ದನ್ನೆಲ್ಲ ಅಸಹಜವಾಗಿ ಪರಿವರ್ತಿಸುವ ಹಾಗೆ ಕಂಡಿತು. ಸುರೇಶ ಮತ್ತೆ ತನ್ನ ಯೋಚನಾ ಲಹರಿಗೆ ವಿರುದ್ಧವಾಗಿ ಯೋಚನೆ ಮಾಡಲು ಆರಂಭಿಸಿದ. ಕುನ್ನಿಯೇ ಹಳದಿ ಅಮೋಫಾಸ್ ಮೂಟೆಯನ್ನು ಗುರುತಿಸಲು ಸುಲಭ ಎಂದು ಯಾಕೆ ಪ್ರಸ್ತಾಪಿಸಿರಬಾರದು? ಜೈನರು ಹಿಂದೂಗಳ ದೇವರಿಗೆ ಯಾಕೆ ಹರಕೆ ಹೊತ್ತಿರಬಾರದು? ಸಾಬರ ದೇವರಿಗೆಲ್ಲ ಹರಕೆ ಹೊತ್ತು ಎಷ್ಟೋ ಹಿಂದೂಗಳು ದರ್ಗಾಗಳಿಗೆ, ಉರೂಸುಗಳಿಗೆ ಹೋಗುವುದಿಲ್ಲವೇ ಎಂದೆಲ್ಲ ಯೋಚಿಸಿದ. ಟೋಪಿ ಮಾರ್ವಾಡಿ ಸುರೇಶನನ್ನು ನೆಟ್ಟಗೆ ಜೀವನ್ಲಾಲ್ನ ಜುವೆಲರಿ ಮಾಟಿಗೆ ಕರೆದುಕೊಂಡು ಹೋದ. ಜೀವನ್ಲಾಲ್ ಜೊತೆ ಒಳಗೆ ಹೋಗಿ ಏನೇನೋ ಮಾತಾಡಿ ಬಂದ ಮೇಲೆ ಟೋಪಿ ಮಾರ್ವಾಡಿ ಸುರೇಶನ ಕಡೆ ತಿರುಗಿ, ಇವರು ಚೆಕ್ಕು ಕೊಡಬಹುದಾ ಎಂದು ಕೇಳಿದ. ಇಡೀ ದೇವಪುರಕ್ಕೆ ಶ್ರೀಮಂತ ಕುಳವೆಂದು ಹೆಸರುವಾಸಿಯಾಗಿರುವ ಜೀವನ್ಲಾಲನ ಚೆಕ್ಕು ತೆಗೆದುಕೊಳ್ಳಲು ಯಾವ ತೊಂದರೆಯೂ ಕಾಣಲಿಲ್ಲ ಸುರೇಶನಿಗೆ. ಏನ್ ಕೊಡಬೇಕು? ಜೀವನ್ಲಾಲ್ ಕೇಳಿದ. ಹರಾಜಿನಲ್ಲಿ ಕೇಜಿಗೆ ಸಾವಿರ ಕೂಗಿದ್ದಾರೆ ಕುನ್ನಿ, ಮತ್ತೆ ಚೆಕ್ಕು ಕೊಡಬೇಕಾದ್ರೆ ಪಾರ್ಟಿ ಹತ್ರ ಹೆಚ್ಚು ಕಮ್ಮಿ ಮಾಡೋಣ ಅಂತ ಹೇಳಿದ್ರು. ಚೌಕಾಸಿಯಲ್ಲಿ ಸ್ವಲ್ಪ ಟೈಟಾಗಿರಿ ಅಂತ ಕುನ್ನಿ ಸುರೇಶನಿಗೆ ಸೂಚನೆ ಕೊಟ್ಟಿದ್ದರೂ ಕೇಜಿಗೆ ಸಾವಿರ ರೂಪಾಯಿ ಸಿಕ್ಕಿರಬೇಕಾದ್ರೆ ಮತ್ತೆ ಹೆಚ್ಚಿಗೆ ಹಣವನ್ನು ಯಾವ ಆಧಾರದ ಮೇಲೆ ಕೇಳುವುದೆಂದು ಸುರೇಶನಿಗೆ ಸುತರಾಂ ಹೊಳೆಯಲಿಲ್ಲ. ಗೌರಿಯನ್ನಾದರೂ ಮಂಡಿ ಹತ್ತಿರ ನಿಲ್ಲಿಸದೆ ಕರೆದುಕೊಂಡು ಬಂದಿದ್ದರೆ ಈ ಮಾರ್ವಾಡಿಗಳ ಇಬ್ಬರಿಗೂ ಸಾಕು ಬೇಕಾಗುವಷ್ಟು ಚೌಕಾಸಿ ಮಾಡಿಸಬಹುದಿತ್ತು ಎಂದು ಮನದಲ್ಲಿ ಅಂದುಕೊಂಡು ಚೌಕಾಸಿ ಮಾಡಲು ಏನಾದರೂ ಕಾರಣಗಳು ಹೊಳೆಯುತ್ತವೆಯೇ ಯೋಚಿಸುತ್ತಾ ನಿಂತ. ಮಾರ್ವಾಡಿಗಳಿಬ್ಬರೇ ಅವರ ಭಾಷೆಯಲ್ಲಿ ಏನೇನೋ ಗುನುಗಾಡಿಕೊಂಡು ಸುರೇಶನನ್ನು ಕೇಳದೆ ಏಕಪಕ್ಷೀಯವಾಗಿ ತೀರ್ಮಾನ ಮಾಡಿ ಚೆಕ್ಕು ಬರೆದು ಸುರೇಶನ ಕೈಗೆ ಕೊಟ್ಟರು. ಸುರೇಶ ಚೆಕ್ಕಿನ ಕಡೆ ದೃಷ್ಟಿ ಹಾರಿಸಿದಾಗ ಅರವತ್ತು ಸಾವಿರಕ್ಕೆ ಬರದ ಹಾಗೆ ಕಾಣಿಸಿತು. ಒಂದ್ ಕೆಲಸ ಮಾಡಿ, ಈಗಾಗ್ಲೇ ಬ್ಯಾಂಕ್ ಟೈಮ್ ಆಗುತ್ತಾ ಬಂದಿದೆ, ಇದನ್ನ ಕಮಿಷನ್ ಏಜೆಂಟ್ ಹತ್ರ ಕ್ಯಾಶ್ ಮಾಡಿಸಿಕೊಳ್ಳಿ, ಬ್ಯಾಂಕಿಗೆ ಕೊಟ್ರೆ ನಮಗೆ ಲೆಕ್ಕಕ್ಕೆ ತೊಂದರೆ ಎಂದು ಹೇಳಿದ. ಚೌಕಾಸಿ ಮಾಡಲು ಏನಾದರೂ ಒಂದು ಕಾರಣ ಯೋಚಿಸುತ್ತಿದ್ದ ಸುರೇಶನಿಗೆ ಪಕ್ಕಂದು ಇದೊಂದು ಕಾರಣ ಹೊಳೆಯಿತು. ಏಜೆಂಟ್ರ ಕಮಿಷನೇ ಸುಮಾರಾಗ್ತದೆ, ಅದನ್ನು ಸೇರಿಸಿಬಿಡಿ ಎಂದೆನ್ನುತ್ತಾ ಚೆಕ್ಕು ಜೀವನ್ಲಾಲ್ ಕೈಗೆ ಹಿಂದಿರುಗಿಸಿದ. ಮತ್ತೆ ಮಾರ್ವಾಡಿಗಳಿಬ್ಬರೂ ಚೆಕ್ಕು ನೋಡುತ್ತಾ ಮಾತಾಡಿ ಅನಂತರ ಚೆಕ್ಕನ್ನು ಹಾಗೆ ಸುರೇಶನ ಕೈಗೆ ಕೊಟ್ಟು, ಜೀವನ್ಲಾಲ್ ತಗೊಳ್ಳಿ, ಹೆಚ್ಚಿಗೆ ಆಸೆ ಮಾಡಬಾರ್ದು, ಅದನ್ನೆಲ್ಲ ಸೇರಿಸಿ ಚೆಕ್ಕು ಬರೆಸಿದ್ದಾರಂತೆ, ಮತ್ತೊಂದ್ಸಾರಿ ತಂದಾಗ ಅಡ್ಜಸ್ಟ್ ಮಾಡ್ತಾರವರು, ನೀವ್ ಏನಿದ್ರೂ ಚೆಕ್ಕು ಬರೆಯೋದಿಕ್ಕೆ ಮೊದ್ಲೇ ನಿಮ್ ರೇಟ್ ಹೇಳಬೇಕಿತ್ತು, ಅವರು ಒಂದ್ಸಾರಿ ಚೆಕ್ಕು ಬರೆಸಿದ ಮೇಲೆ ಮತ್ತೆ ಎರಡನೇ ಸಾರಿ ಬರಿಸೋದಿಲ್ಲ ಎಂದು ಮನವಿ ಮಾಡಿಕೊಳ್ಳುವ ಧನದಲ್ಲಿ ಹೇಳಿದ. ಸುರೇಶ ದುಡ್ಡು ನೋಡಿದ್ದವನೇನಲ್ಲ. ಅಲ್ಲದೆ ಮಾರ್ವಾಡಿ ಅರವತ್ತ ಸಾವಿರದ ಬದಲು ಆರು ಲಕ್ಷ ಕೊಟ್ಟಿದ್ದರೂ ಅದನ್ನು ಮಟ್ಟ ಹಾಕಲು ಸೂಕ್ತ ಮಾರ್ಗಗಳು ಸುರೇಶನ ಗೌರಿಯ ತಲೆಯೊಳಗೆ ಬೇಕಾದಷ್ಟು ಇದ್ದವು. ಕಮಿಷನ್ ಸೇರಿಸಿ ಕುಡಿ ಎಂದು ಚೌಕಾಸಿ ಮಾಡುವುದು ಕಾಲಹರಣ ಎಂದು ದೃಢವಾಗಿ ಸುರೇಶನಿಗೆ ಅನಿಸಿತು. ಸುರೇಶ ಆ ಚೆಕ್ಕನ್ನು ಏಜೆಂಟ್ರ ಹತ್ತಿರವೇ ಕ್ಯಾಶ್ ಮಾಡಿಸುತ್ತಿದ್ದನೋ ಏನೋ. ಏಕೆಂದರೆ ದೇವಪುರದ ಬ್ಯಾಂಕಿನಲ್ಲಿ ಸುರೇಶನ ಡೆವಲಪ್ಮೆಂಟ್ ಲೋನು, ಕ್ರಾಪ್ ಲೋನು ಇವೆಲ್ಲ ಇದ್ದದ್ದರಿಂದ ಅಲ್ಲಿ ಕ್ಯಾಶ್ ಮಾಡಿಸಲು ಹೋದರೆ ಅವರ ಹತ್ತಿರ ಇನ್ನೂ ಈ ಬಗ್ಗೆ ಚರ್ಚೆ ಚೌಕಾಸಿ ನಡೆಸಬೇಕಾಗುತ್ತೆ. ಏಜೆಂಟ್ರ ಹತ್ತಿರ ಚೆಕ್ಕು ಕ್ಯಾಶ್ ಮಾಡಿಸುವುದು ಮಾರ್ವಾಡಿಗೆ ತೋರಿಸುವ ರಿಯಾಯಿತಿಗಿಂತ ಹೆಚ್ಚಾಗಿ ಅವನಿಗೇ ಹಿತವಾಗಿ ಕಂಡಿತು. ಚೆಕ್ಕಿನ ತಾರೀಕು ಸರಿಯಾಗಿದೆಯೇ ಒಮ್ಮೆ ನೋಡಿ ಜೇಬಿಗೆ ಹಾಕಿಕೊಳ್ಳುತ್ತಾ ಅಲ್ಲಿಂದ ಹೊರಬಿದ್ದ. ಮಾರ್ವಾಡಿ ಮೋಡಿ ಅಕ್ಷರದಲ್ಲಿ ಬರೆದಿದ್ದ ಮಬಲಗನ್ನು ಸರಿಯಾಗಿ ಓದಿ ನೋಡಲಿಲ್ಲ. ಸಂಖ್ಯೆಗಳಲ್ಲಿ ರೂಪಾಯಿ ನಮೂದಿಸುವಲ್ಲಿ ಅರವತ್ತು ಸಾವಿರದ ಹಿಂದೆ ಚೆಕ್ಕಿನ ಬಾಕ್ಸ್ ಪ್ರಿಂಟ್ ಆಗಿರುವ ಗಿರಿಯ ಪಕ್ಕ ಒಂದು ಬರೆದಿರುವುದನ್ನು ಗಮನಿಸಲಿಲ್ಲ.
ಮಾರ್ವಾಡಿ ಐವತ್ತೆರಡೂವರೆ ಕೆಜಿಗೆ ಒಟ್ಟು ಅರವತ್ತು ಸಾವಿರ ಕೊಟ್ಟರೆ ಅಲ್ಲಿಗೆ ಕೆಜಿಗೆ ಎಷ್ಟಾಯಿತು ಎಂದು ಲೆಕ್ಕ ಹಾಕುತ್ತಾ ಜೀವನ್ಲಾಲ್ನ ಜುವೆಲ್ಲರಿ ಮಾರ್ಟಿನ ಮೆಟ್ಟಿಲಿಳಿದ. ಅವನು ಚೆಕ್ಕನ್ನು ಸರಿಯಾಗಿ ನೋಡಿದ್ದರೆ ಯೋಚಿಸಬೇಕಾಗಿದ್ದು ನಿಜವಾಗಲೂ ಒಂದು ಲಕ್ಷ ಅರವತ್ತು ಸಾವಿರಕ್ಕೆ ಅಥವಾ ತನಗೆ ಅರಿವಿಲ್ಲದಂತೆ ತಾನು ಕಾಲಿಟ್ಟಿದ್ದ ಜಟಿಲ ರಹಸ್ಯವೊಂದರ ಬಗ್ಗೆ ಎನ್ನುವುದು ಅರಿವಾಗುತ್ತಿತ್ತು. ಮನ್ಮಥ ಬೀಡಾ ಸ್ಟಾಲ್ ಪ್ರೊಪ್ರೈಟರ್ ಶೇಷಪ್ಪ ಸೆಟ್ಟಿ ಉರ್ಫ್ ಶೇಷಪ್ಪನೇ ದೇವಪುರದಲ್ಲಿ ಚೆಕ್ಕುಗಳಿಗೆಲ್ಲ ಕಮಿಷನ್ ಏಜೆಂಟ್. ಮಂಗಳೂರು ಕಡೆ ಸೆಟ್ಟರ ಜಾತಿಗೆ ಸೇರಿದ ಶೇಷಪ್ಪ ಕಾಮತ್ ಹೋಟೆಲಿನ ಎದುರು ಬೀಡಾ ಬೀಡಿ ಸಿಗರೆಟ್ಗಳ ಪುಟ್ಟ ಅಂಗಡಿ ಇಟ್ಟುಕೊಂಡು ಎಷ್ಟೋ ದಿನಗಳಿಂದ ಅಲ್ಲಿ ವ್ಯಾಪಾರ ನಡೆಸುತ್ತಿದ್ದ. ಯಾಲಕ್ಕಿ ಮಂಡಿಯಲ್ಲಿ ವ್ಯಾಪಾರಿಗಳು ಮತ್ತು ಮಂಡಿ ಸಾಹುಕಾರರು, ದಳ್ಳಾಳಿಗಳು ಬೆಳೆಗಾರರಿಗೆ ಕೊಡುತ್ತಿದ್ದ ಯಾವುದೇ ಚೆಕ್ಕಾಗಲಿ, ಯಾವ ಬೆಳೆಗಾರ ಅದನ್ನು ಎಷ್ಟು ಹೊತ್ತಿಗೆ ಬೇಕಾದರೂ ಒಯ್ದು ಅವನ ಅಂಗಡಿ ಕದ ತಟ್ಟಲಿ, ಶೇಷಪ್ಪ ಚೆಕ್ಕು ತೆಗೆದುಕೊಂಡು ದುಡ್ಡು ಕೊಡುತ್ತಿದ್ದ. ಅವನು ಚೆಕ್ಕಿಗೆ ರೂಪಾಯಿಗೆ ಇಂತಿಷ್ಟು ಎಂದು ಕಮಿಷನ್ ಮುರಿದುಕೊಳ್ಳುತ್ತಿದ್ದುದರಿಂದ ಅವನನ್ನು ಕಮಿಷನ್ ಏಜೆಂಟರೆಂದು ಕರೆಯುತ್ತಿದ್ದರು. ಶೇಷಪ್ಪನ ಅದೃಷ್ಟ ಖುಲಾಯಿಸಿದ್ದು ಇದರಿಂದಲ್ಲ. ಮಂಡಿ ಮರ್ಚೆಂಟ್ಗಳೆಲ್ಲ ಲೆಕ್ಕ ಕೊಡದ ಕಾಳಧನ ಕೂಡಿಡಲಾರಂಭಿಸಿದ ಮೇಲೆ ವರಮಾನ ತೆರಿಗೆ ಅಧಿಕಾರಿಗಳು, ಮಾರಾಟ ತೆರಿಗೆ ಅಧಿಕಾರಿಗಳು ಅವರ ಮಂಡಿಗಳ ಮೇಲೆಲ್ಲ ದಾಳಿ ಮಾಡಿ ಕೊನೆಗೆ ಕಾಳಧನ ತಡೆಯುವ ಕ್ರಮವಾಗಿ ಮಂಡಿ ವಹಿವಾಟು ಏನಿದ್ದರೂ ಚೆಕ್ಕುಗಳಲ್ಲೇ ನಡೆಸಬೇಕೆಂದು ತಾಕೀತು ಮಾಡಿ ಕಾನೂನು ತಂದರು. ಇದಾದ ಮೇಲೆ ಶೇಷಪ್ಪನಿಗೆ ದಸೆ ಖುಲಾಯಿಸಿತು. ವ್ಯಾಪಾರಿಗಳು ಚೆಕ್ಕಿನಲ್ಲೇನೋ ವ್ಯವಹಾರ ಮಾಡುತ್ತಿದ್ದರು, ಆದರೆ ಆ ಚೆಕ್ಕು ಮಾತ್ರ ಬ್ಯಾಂಕಿಗೆ ಹೋಗಿ ದಾಖಲಾಗದ ಹಾಗೆ ನೋಡಿಕೊಡುತ್ತಿದ್ದರು. ಎಲ್ಲರೂ ಬೇಕೆಂದ ಬ್ಯಾಂಕ್ ಅವಧಿ ಮುಗಿದ ಮೇಲೆ ಹರಾಜಿಗೆ ಯಾಲಕ್ಕಿ ತಂದ ಬೆಳೆಗಾರನಿಗೆ ಚೆಕ್ಕು ಕೊಡು
ಹರಾಜಿಗೆ ಏಲಕ್ಕಿ ತಂದ ಬೆಳೆಗಾರರಿಗೆ ಚೆಕ್ ಕೊಡುತ್ತಿದ್ದರು. ದೂರದ ಊರುಗಳಿಗೆ ಹೋಗಬೇಕಾದ ರೈತರು ಕೇವಲ ಚೆಕ್ ಕ್ಯಾಶ್ ಮಾಡಲಿಕ್ಕಾಗಿ ದೇವಪುರದಲ್ಲಿ ಉಳಿದು ಮಾರನೆಯ ದಿನ ದುಡ್ಡು ತಗೊಂಡು ಹೋಗಬೇಕೆಂದಾದರೆ ಅದು ಶೇಷಪ್ಪನ ಕಮಿಷನ್ನಿಗಿಂತ ದುಬಾರಿಯಾಗುತ್ತಿತ್ತು. ಆದ್ದರಿಂದಲೇ ಏಲಕ್ಕಿ ಬೆಳೆಗಾರರು ನಿರ್ಯೋಜನೆಯಿಂದ ಕಮಿಷನ್ ಕೊಟ್ಟು ದುಡ್ಡು ತೆಗೆದುಕೊಂಡು ಕಮಿಷನ್ ಕೊಡಲು ಕೊಂಚವೂ ಗೊಣಗದೆ ನಗುನಗುತ್ತಾ ಮನಗ ಬಸ್ ಹತ್ತುತ್ತಿದ್ದರು. ದುಡ್ಡು ಕೊಟ್ಟ ಶೇಷಪ್ಪ ಅನಂತರ ಅವರವರ ಚೆಕ್ಕನ್ನು ಆಯಾ ಮಂಡಿಗಳಿಗೆ ಹಿಂದಿರುಗಿಸಿ ದುಡ್ಡು ತೆಗೆದುಕೊಳ್ಳುತ್ತಿದ್ದ. ಈ ಸೇವೆಗಾಗಿ ಮಂಡಿ ಸಾಹುಕಾರರ ಬಳಿಯೂ ಅವನು ಕಮಿಷನ್ ತೆಗೆದುಕೊಳ್ಳುತ್ತಿದ್ದನೆಂದು ತೋರುತ್ತದೆ. ಈ ವಹಿವಾಟಿನಲ್ಲಿ ಮಂಡಿ ಸಾಹುಕಾರರ ವ್ಯಾಪಾರಿಗಳು ಅವನನ್ನು ಚೆನ್ನಾಗಿಟ್ಟುಕೊಂಡಿದ್ದುದರಲ್ಲಿ ಅಸಹಜವಾದುದೇನೂ ಇರಲಿಲ್ಲ. ಚೆಕ್ಕಿನಲ್ಲೇ ವ್ಯಾಪಾರವೆಲ್ಲ ನಡೆಯುತ್ತಿದ್ದರೂ ಚೆಕ್ಕುಗಳು ಮಾತ್ರ ಸಾಹುಕಾರರು ಮತ್ತು ಶೇಷಪ್ಪನ ನಡುವೆಯೇ ಸುತ್ತಿ ಸುತ್ತಿ ಪ್ರದಕ್ಷಿಣೆ ಬಂದು ಕಸದ ಬುಟ್ಟಿ ಸೇರುತ್ತಿದ್ದವು. ಏಜೆಂಟರ ಹತ್ತಿರ ಕ್ಯಾಶ್ ಮಾಡಿಸಿಕೊಳ್ಳಿ ಎಂದು ಜೀವನ್ಲಾಲ್ ಸುರೇಶನಿಗ ಮನವಿ ಮಾಡಿಕೊಂಡಿದ್ದು ಈ ಕಾರಣಕ್ಕೆ.
ಸನ್ನಿವೇಶ ಬದಲಾಗ್ತಾ ಇದೆ. ಸುರೇಶ for sale. ಸುರೇಶನ ಏಲಕ್ಕಿ ಅರವತ್ತು ಸಾವಿರಕ್ಕೆ ಮಾರಾಟವಾಯಿಕೆಂದು ತಿಳಿದ ಕೂಡಲೇ ಶಾಸ್ತ್ರಿ ಸುರೇಶನನ್ನು ಹೆನ್ರಿ ಮತ್ತು ಜಾನಿ ಗ್ಯಾಂಗಿಗೆ ಇಪ್ಪತ್ತು ಸಾವಿರಕ್ಕೆ ಮಾರಿ, ಕುಟ್ಟಿ ದೌಲತ್ರಾಮ್ಗೆ ಕೈಯಿಂದ ಹತ್ತು ಹತ್ತು ಕೊಟ್ಟು ಸದ್ಯಕ್ಕೆ ಅಷ್ಟಕ್ಕೆ ಅಡ್ಜಸ್ಟ್ ಮಾಡಿಕೊಳ್ಳೀರೆಂದು ಹೇಳಿ ಕೈ ತೊಳೆದುಕೊಂಡ.
ಈ ವ್ಯವಹಾರದಲ್ಲಿ ಶಾಸ್ತ್ರಿ ಕಮಿಷನ್ ಎಷ್ಟೋ, ಇದರಲ್ಲಿ ಅವನಿಗೆ ಲಾಸ್ ಆಯಿತೋ ಪ್ರಾಫಿಟ್ ಆಯಿತೋ, ಕುಟ್ಟಿ ದೌಲತ್ರಾಮರಿಗೆ ತಿಳಿಯುವುದಾದರೂ ಹೇಗೆ? ತಾವು ಮಾಡಿದ ಎಡವಟ್ಟು ಕಲಸಕ್ಕೆಲ್ಲಿ ತಲೆದಂಡ ಕೊಡಬೇಕಾದೀತೋ ಎಂದು ಗಾಬರಿಯಲ್ಲಿದ್ದ ಅವರಿಬ್ಬರೂ ಮರುಮಾತಾಡದೆ ದುಡ್ಡಿಸುಕೊಂಡರು. ಮನುಷ್ಯರನ್ನು ಮನುಷ್ಯರು ಮಾರಾಟ ಮಾಡುವ ವ್ಯವಸ್ಥೆ ಇನ್ನೂ ಇದೆಯೇ ಎಂದು ಆಶ್ಚರ್ಯವಾಗಬಹುದು. ಎಲ್ಲೋ ಏಲಕ್ಕಿ ಮಾರಾಟ ಮಾಡಿ ದುಡ್ಡು ಎಣಿಸಿಕೊಳ್ಳಲು ಓಡಾಡುತ್ತಿರುವ ಸುರೇಶನನ್ನು ಇನ್ನೆಲ್ಲೋ ಶಾಸ್ತ್ರಿ ಜಾನಿಗೆ ಮಾರುವುದಾದರೂ ಹೇಗೆ? ದೇವಪುರ ಒಂದು ಸಂಪೂರ್ಣ ತಲೆಕೆಳಗಾದ ತ್ರಿಶಂಕು ಪ್ರಪಂಚ. ಅಲ್ಲಿದ್ದಷ್ಟು ನ್ಯಾಯ, ನೀತಿ, ಸತ್ಯ, ಶಿಸ್ತು, ಸಮಯಪ್ರಜ್ಞೆ, ನಿಯಮನಿಷ್ಠೆ ಬೇರೆಲ್ಲೂ ಇರಲಿಲ್ಲ. ಆದರೆ ಅದೆಲ್ಲ ಖದಿಮರ ಕಾಳ ಪ್ರಪಂಚದಲ್ಲಿ. ಬೆಳಿಗೆದ್ದರೆ ಮೋಸ, ದಗ, ವಂಚನೆ, ಲಂಚ ಇತ್ಯಾದಿಗಳು ಸರ್ವವ್ಯಾಪಿಯಾಗಿರುವುದು ದೇವಪುರದ ಸಾಮಾಜಿಕ ಜೀವನದಲ್ಲಿ ಕಾಣಬಹುದಿತ್ತು. ಆದರೆ ಅದಕ್ಕೆ ತದ್ವಿರುದ್ಧವಾಗಿ ಯಾವ ಯಾವ ಮೌಲ್ಯಗಳು ಸಾಮಾಜಿಕ ಜೀವನದಲ್ಲಿ ಕಳೆದು ಹೋಗಿವೆಯೋ ಅವಷ್ಟೂ ಕಟ್ಟುನಿಟ್ಟಾಗಿ ದೇವಪುರದ ಕಾಳ ಪ್ರಪಂಚದಲ್ಲಿ ಅನುಸರಿಸಲ್ಪಟ್ಟಿದ್ದುದನ್ನು ನೋಡಬಹುದು. ಮನುಷ್ಯ ಪ್ರಜ್ಞೆಯ ಯಾವ ವಿಕೃತ ತರ್ಕ, ಯಾವ ಮನೋವಿಕಲತೆ ದೇವಪುರದ ಸಂಸ್ಕೃತಿಯನ್ನು ಈ ರೀತಿ ತಲೆಕೆಳಗಾಗುವಂತೆ ತಿರುಚಿತೋ ಅರ್ಥವಾಗುವುದಿಲ್ಲ. ಉದಾಹರಣೆಗೆ, ವ್ಯಾಪಾರಿಗಳು ಕ್ಯಾಶ್ ಆಗದ ಚೆಕ್ಕುಗಳನ್ನು ಕೊಡುವುದು, ಬೇಕೆಂದೇ ತಪ್ಪು ದಿನಾಂಕದ ಚೆಕ್ಕು ಕೊಡುವುದು, ಕೊಟ್ಟ ಚೆಕ್ಕಿಗೆ ಹಣ ತುಂಬಿಸದೇ ತಡ ಮಾಡುವುದು ಇತ್ಯಾದಿಗಳನ್ನೆಲ್ಲ ಯಥೇಚ್ಛವಾಗಿ ಮಾಡುತ್ತಿದ್ದರೂ ಆ ಯಾವ ತಕರಾರುಗಳನ್ನೂ ಶೇಷಪ್ಪ ಅನುಭವಿಸಿಯೇ ಗೊತ್ತಿಲ್ಲ. ಯಾರ ಚೆಕ್ಕು ಬೇಕಾದರೂ ಆಗಲಿ, ಅದು ಎಷ್ಟು ದುಡ್ಡಿನದು ಬೇಕಾದರೂ ಆಗಿರಲಿ, ಶೇಷಪ್ಪನ ಬಾಗಿಲು ಬಡಿದರೆ ಹಣ ಪಾವತಿಯಾಗುತ್ತಿತ್ತು. ಮಟ್ಕಾ ಓಸಿ ರೀತಿಯ ಜುಗಾರಿಗಳಲ್ಲಂತೂ ಬರೀ ಬಾಯಿ ಮಾತಿನ ಮೇಲೆಯೇ ಲಕ್ಷಾಂತರ ರೂಪಾಯಿಯ ವ್ಯವಹಾರ ಅಡೆತಡೆಗಳಿಲ್ಲದೆ ಸಲೀಸಾಗಿ ನಡೆಯುತ್ತಿರುವುದನ್ನು ನೋಡಬಹುದಿತ್ತು. ಯಾವ ರಸೀತಿಯೂ ಇರುತ್ತಿರಲಿಲ್ಲ, ಯಾವ ಸ್ಟ್ಯಾಂಪ್ ಪೇಪರೂ ಇರುತ್ತಿರಲಿಲ್ಲ. ಹೆಚ್ಚೆಂದರೆ ನಂಬರು ಮರೆತು ಹೋಗದಿರಲೆಂದು ಯಾವುದಾದರೂ ಸಿಗರೇಟು ಪ್ಯಾಕಿನ ಮೇಲೆ ಗುರುತು ಹಾಕಿಕೊಟ್ಟಿರುತ್ತಾರಷ್ಟೇ. ಬೆಳಗ್ಗೆ ಅವರದನ್ನು ತೋರಿಸುವ ಅಗತ್ಯವೂ ಇರಲಿಲ್ಲ. ಅವರ ನಂಬರಿಗೆ ದುಡ್ಡು ಬಂದಿದ್ದರೆ ಕರೆದು ಬಟವಾಡೆ ನಡೆಯುತ್ತಿತ್ತು. ಅಡಿದ ಮಾತಿಗೆ ತಪ್ಪದಿರುವುದು, ಹೇಳಿದ ಟೈಮಿಗೆ ಹೇಳಿದ ಜಾಗಕ್ಕೆ ಕಳ್ಳಮಾಲುಗಳ ಡಿಲಿವರಿ ಕೊಡುವುದು, ಯಾವುದು ಕೇಳುತ್ತೀರಿ? ಒಂದು ಉಚ್ಚ ನಾಗರಿಕತೆಯ ಎಲ್ಲಾ ಗುಣಲಕ್ಷಣಗಳೂ ಅಲ್ಲಿತ್ತು. ಆದರೆ ಎಲ್ಲಾ ಕಾಳ ಜಗತ್ತಿನಲ್ಲಿ. ಅದೇ ಭೂ ಅಭಿವೃದ್ಧಿ ಬ್ಯಾಂಕುಗಳಲ್ಲಿ, ಇತರೆ ಸರ್ಕಾರಿ ಮುಗಳ ಹಣದಲ್ಲಿ ನೋಡಿದರೆ ಅಧ್ಯಕ್ಷರಿಂದ ಹಿಡಿದು ಕಾರ್ಯದರ್ಶಿ ಹಾಗೂ ಸದಸ್ಯರವರೆಗೆ ಪ್ರತಿಯೊಬ್ಬರೂ ಪ್ರತಿ ಹಂತದಲ್ಲೂ ತಿಂದು ತೇಗಿ ಅವುಗಳ ಬಾಗಿಲು ಮುಚ್ಚಿಸಿದ್ದರು. ಸ್ಟಾಂಪ್ ಪೇಪರಿನ ಮೇಲೆ ದಸ್ಕತ್ ಹಾಕಿ ಬರೆದುಕೊಟ್ಟ ಅಗ್ರಿಮೆಂಟುಗಳಿಗೆ ಪಂಗನಾಮ ಎಳೆದವರೆಲ್ಲ ಸಿಗರೇಟು ಬೆಂಕಿಪೊಟ್ಟಣದ ಮೇಲೆ ಗೀಚಿದ ಸಂಜ್ಞೆಗಳಿಗೆ ಚಾಚೂ ತಕರಾರೆತ್ತುತ್ತಿರಲಿಲ್ಲ.
ಲಾಟರಿ ಟಿಕೆಟ್ ಶಾಸ್ತ್ರಿ ಸಹ ಕೆಲವು ದಿನಗಳವರೆಗೆ ಈ ಜೂಜಾಟದ ದಂಧೆ ನಡೆಸಿದ್ದರೂ ಅವನು ಊರೂರು ತಿರುಗುತ್ತಾ ಲಾಟರಿ ಟಿಕೆಟ್ ಮಾರುತ್ತಿದ್ದುದರಿಂದ ಮಟ್ಕಾ ಓಸಿಗಳನ್ನು ನಡೆಸಲು ತೊಂದರೆಯಾಗಿ ಈಗ ಹತ್ತಾರು ರಾಜ್ಯಗಳ ಲಾಟರಿ ಟಿಕೆಟ್ಗಳನ್ನು ಮಾರಿ ಅದನ್ನೇ ಜೋರಾಗಿ ನಡೆಸುತ್ತಿದ್ದ. ಅದಕ್ಕಿಂತ ಮುಖ್ಯವಾಗಿ ಸರ್ಕಾರಿ ಲಾಟರಿ ಜೊತೆಗೆ ಅದರೊಳಗೆ ತನ್ನದೊಂದು ಸ್ವಂತ ಸಬ್ ಲಾಟರಿಯನ್ನು ನಡೆಸುತ್ತಿದ್ದ. ಅದಕ್ಕೆಂದು ಅವನೇನು ಸ್ವಂತ ಲಾಟರಿ ಲೈಸೆನ್ಸನ್ನು ಪಡೆದಿರಲಿಲ್ಲ ಅಥವಾ ಸ್ವಂತ ಲಾಟರಿ ಟಿಕೆಟ್ಗಳನ್ನೂ ಮುದ್ರಿಸಿರಲಿಲ್ಲ. ಅವನು ಮಾರುವ ಸರ್ಕಾರಿ ಲಾಟರಿ ಬಳಿ ಬೇರೆಯಾಗಿ ದುಡ್ಡು ಕಟ್ಟುವ ಸೌಲಭ್ಯ ಒದಗಿಸಿದ್ದ. ಸರ್ಕಾರ ಪ್ರಕಟಿಸುವ ಬಹುಮಾನಿತ ಸಂಖ್ಯೆಗಳ ಹಿಂದೆ ಉಕ್ಕೆ ಮುಂದೆ ಉಕ್ಕೆ ಇಂತಿಷ್ಟು ಎಂದು ದುಡ್ಡು ಕಟ್ಟುವ ನೂರಾರು ತರಹದ ಜುಗಾರಿ ಸೌಲಭ್ಯವನ್ನು ಅವನು ಕಲ್ಪಿಸಿದ್ದರಿಂದ ಸರ್ಕಾರಿ ಲಾಟರಿಯನ್ನು ಅವಲಂಬಿಸಿಯೇ ಅವನದೊಂದು ಉಪಲಾಟರಿ ಜಾಲ ವಿಸ್ತೃತವಾಗಿ ಬೆಳಗಿತ್ತು. ಇದು ಎಲ್ಲರಿಗೂ ಗೊತ್ತಿದ್ದರೂ ಸರ್ಕಾರಿ ಲಾಟರಿಗೆ ಅವನ ಉದ್ಯಮ ತಳಕು ಹಾಕಿಕೊಂಡಿದ್ದರಿಂದ ಯಾರೂ ಅವನಿಗೆ ಏನೂ ಮಾಡುವ ಹಾಗಿರಲಿಲ್ಲ. ಆದರೆ ಶಾಸ್ತ್ರಿ ಜನ ಊಹಿಸಿದಕ್ಕಿಂತ ಹೆಚ್ಚಿನ ಖದಿಮೆ ಎನ್ನುವುದು ಕಾಳಜಗತ್ತಿನ ಕೆಲವರಿಗೆ ಮಾತ್ರ ಗೊತ್ತಿತ್ತು. ಅವನ ಲಾಟರಿಯಲ್ಲಿ ಯಾರಿಗಾದರೂ ಲಕ್ ಹೊಡೆದು ಬಂದು ಬಂಪರ್ ಕೊಡಬೇಕಾಗಿ ಬಂದಾಗ ಗುಟ್ಟಾಗಿ ಅವರನ್ನು ಪಿಕ್ಪಾಕೆಟ್ ಜಾನಿಗೆ ಅರ್ಧ ರೇಟಿಗೆ ಮಾರಿಬಿಡುತ್ತಿದ್ದ. ಪಿಕ್ಪಾಕೆಟಿನವರು ದುಡ್ಡಿರುವ ಆತ್ಮಗಳನ್ನು ಬೇರೆ ಬೇರೆ ಗ್ಯಾಂಗಿನವರಿಗೆ ಮಾರುವುದು, ಕೊಳ್ಳುವುದು ಭೂಗತ ಜಗತ್ತಿನಲ್ಲಿ ಆಗಿಂದಾಗೆ ನಡೆಯುತ್ತಿದೆ. ಇದಕ್ಕೆ ಕಾರಣ ಅವರ ಕಾಳಧಂದೆಗೆ ಪ್ರತಿಯೊಂದು ಗ್ಯಾಂಗುಗಳು ಅವರವರ ಕಾರ್ಯಕ್ಷೇತ್ರಗಳನ್ನು ಕಟ್ಟುನಿಟ್ಟಾಗಿ ನಿಗದಿ ಮಾಡಿಕೊಂಡು ಪಾಲಿಸುವುದು. ಬೇರೆ ಬೇರೆ ಪೇಟೆಗಳಲ್ಲಿ ಕಾರ್ಯನಿರ್ವಹಿಸುವ ಗ್ಯಾಂಗುಗಳು ತಮ್ಮ ಗಡಿ ಬಿಟ್ಟು ಆಚೆಕಡೆ ಕಾರ್ಯನಿರ್ವಹಿಸುವಂತಿರಲಿಲ್ಲ. ದಸರಾ, ಕ್ರಿಸ್ಮಸ್, ಜಾತ್ರೆ, ಪರೀಕ್ಷೆಗಳಲ್ಲಿ ಮಾತ್ರ ಈ ಕಾನೂನಿಗೆ ವಿನಾಯಿತಿ. ಹಾಗೆಂದೇ ಜಾನಿ ಗ್ಯಾಂಗು ದರ್ಗಾಕ್ಕೆ ಹೋಗಿ ಪ್ರಾಣಾಪಾಯಕ್ಕೆ ಸಿಕ್ಕಿಕೊಂಡಿದ್ದು. ಬಸ್ಸಿನಲ್ಲೋ ರೈಲಿನಲ್ಲೋ ಯಾವನದ್ದೋ ಜೇಬಿನ ಪರ್ಸನ್ನೋ ಸೂಟ್ಕೇಸನ್ನೋ ಲಪಟಾಯಿಸಲು ಹಿಂಬಾಲಿಸಿಕೊಂಡು ಬಂದವರು ಇವರು ಎಗರಿಸುವ ಮೊದಲೇ ಅವನು ಹಣದೊಡನೆ ಇವರ ಗಡಿ ದಾಟಿಬಿಟ್ಟರೆ ಅದಕ್ಕೆ ಈ ಕಾಳಧಂದೆಯ ಖದಿಮರು ಒಳ್ಳೆ ಏರ್ಪಾಡು ಮಾಡಿಕೊಂಡಿದ್ದಾರೆ. ಹಿಂಬಾಲಿಸಿಕೊಂಡು ಬಂದ ಗ್ಯಾಂಗಿನವರು ಬೇರೆ ಊರಿನ ಗ್ಯಾಂಗಿನವರಿಗೆ ಆ ಆಯ್ಕೆಯನ್ನು ಚೌಕಾಶಿ ಮಾಡಿ ಅರ್ಧ ದುಡ್ಡಿಗೋ ಕಾಲು ದುಡ್ಡಿಗೋ ಪರ್ಸೆಂಟೇಜ್ ಮಾತಾಡಿ ಮಾರಿಬಿಡುತ್ತಾರೆ. ಕೆಲಸ ಮುಗಿದ ಮೇಲೆ ಇವೆಲ್ಲ ಚಾಚೂ ತಪ್ಪದೇ ಸಂದಾಯವಾಗುತ್ತಿದ್ದುದು ದೇವಪುರದ ಕಾಳಜಗತ್ತಿನ ನಿಯಮನಿಷ್ಠೆಗೆ ಇನ್ನೊಂದು ಉದಾಹರಣೆಯಷ್ಟೇ. ದುಡ್ಡಿದ್ದವನು ಕಷ್ಟಪಟ್ಟು ಪತ್ತೆ ಮಾಡಿ ಹಿಂಬಾಲಿಸಿಕೊಂಡು ಬಂದವನಿಗೂ ಅವನು ಪಟ್ಟ ಕಷ್ಟಕ್ಕೆ ತಕ್ಕ ಪ್ರತಿಫಲ ದೊರೆಯುವುದರಿಂದ ಗ್ಯಾಂಗು ಗ್ಯಾಂಗುಗಳ ನಡುವೆ ಹಿಂದೆಲ್ಲ ನಡೆಯುತ್ತಿದ್ದಂತಹ ಹೊಡೆದಾಟ ಮಾರಾಮಾರಿಗಳು ಈಗ ನಡೆಯುವುದೇ ಇಲ್ಲ. ಈ ವ್ಯವಹಾರ ತಿಳಿದಿದ್ದ ಶಾಸ್ತ್ರಿ ಪಿಕ್ಪಾಕೆಟ್ ಜಾನಿ ಜೊತೆ ಆಗಾಗ ವ್ಯಾಪಾರ ಮಾಡುತ್ತಿದ್ದ. ಇವನ ಲಾಟರಿ ದಂಧೆಯಲ್ಲಿ ಸಾವಿರಗಟ್ಟಲೆ ಬಟವಾಡೆ ಮಾಡಿ ಏನಾದರೂ ಕೈ ಕಚ್ಚಿಸಿಕೊಳ್ಳುವ ಸಂದರ್ಭ ಬಂದರೆ ಅಂಥವರನ್ನು ಪಿಕ್ಪಾಕೆಟ್ ಜಾನಿಗೆ ಚೌಕಾಶಿ ಮಾಡಿ ಎಷ್ಟಾಯಿತೋ ಅಷ್ಟಕ್ಕೆ ಮಾರಿ ಸಿಕ್ಕಷ್ಟನ್ನು ಗಿಟ್ಟಿಸಿಕೊಳ್ಳುತ್ತಿದ್ದ.
ಇವನಿಗೆ ಟಿಕೇಟು ತೋರಿಸಿ ದುಡ್ಡು ತಗೊಂಡು ಹೊರಟವರು ದಾರಿಯಲ್ಲಿ ದುಡ್ಡೋ ಪರ್ಸೋ ನಾಪತ್ತೆಯಾಗಿರುವುದು ನೋಡಿ, ಎಷ್ಟೇ ಆದರೂ ಅನ್ಯಾಯದ ದುಡ್ಡು, ಈಗಿನ ಕಾಲದಲ್ಲಿ ದುಡ್ದ ದುಡ್ಡು ದಕ್ಕುವುದಿಲ್ಲ, ಇನ್ನು ಲಾಟ್ರಿ ದುಡ್ಡು ದಕ್ಕುತ್ತಾ, ಲಾಟ್ರಿ ದುಡ್ಡಿನಲ್ಲಿ ಉದ್ಧಾರ ಆದೋನು ಉಬ್ಬಾರ ಇದಾನಾ ಎಂದು ಉದ್ಘರಿಸುತ್ತಾ ಹೊಟ್ಟೆ ಉರಿ ತಡಕೊಂಡು ತಮಗಾದ ಮೋಸದಲ್ಲಿ ಯಾವುದೋ ಒಂದು ಆಧ್ಯಾತ್ಮಿಕ ಸಂದೇಶ ಹುಡುಕಿ ಮನಸ್ಸನ್ನು ಸಂತೈಸಿಕೊಳ್ಳುತ್ತಿದ್ದರು. ಈ ವಂಚನೆಯಲ್ಲಿ ಶಾಸ್ತ್ರಿಯ ಕೈವಾಡಿರಬಹುದು ಎಂದು ಅವರಿಗೆ ಕಿಂಚಿತ್ತೂ ಅನುಮಾನ ಹುಟ್ಟಿರಲಿಲ್ಲ. ಲಾಟರಿಯ ಶಿಸ್ತು ಪ್ರಾಮಾಣಿಕತೆಗಳನ್ನು ಕಟ್ಟುನಿಟ್ಟಾಗಿ ಅನುಸರಿಸುತ್ತಿದ್ದ ಶಾಸ್ತ್ರಿಗೆ ಅದು ಬಹುಮುಖ್ಯವಾಗಿ ಬಂಡವಾಳ. ಇವನು ಫೋರ್ ಟ್ವೆಂಟಿ ಎಂದು ಜನಗಳಿಗೆ ಕೊಂಚವೇ ಕೊಂಚ ಅನುಮಾನ ಬಂದರೂ, ಲಾಟರಿಯಲ್ಲಿ ಹಣ ಪಾವತಿ ಮಾಡಲು ಕೊಂಚವೇ ಹಿಂದುಮುಂದು ನೋಡಿದರೂ ಅವನ ಇಡೀ ಲಾಟರಿ ಸಾಮ್ರಾಜ್ಯ ಹೇಳ ಹೆಸರಿಲ್ಲದೆ ಹೋಗಿಬಿಡುತ್ತಿತ್ತು. ಈ ಕಾರಣದಿಂದಲೇ ಶಾಸ್ತ್ರಿ ಲಾಟರಿ ದಂಧೆಯಲ್ಲಿ ಯಾವತ್ತೂ ಧೋಕಾ ವ್ಯವಹಾರ ಮಾಡದೆ ಜಾನಿ ಗ್ಯಾಂಗಿನ ಸಹಾಯದಿಂದ ಎಷ್ಟಾಯಿತೋ ಅಷ್ಟನ್ನು ಗಿಟ್ಟಿಸಿಕೊಳ್ಳುತ್ತಿದ್ದದು. ಜಾನಿ ಗ್ಯಾಂಗಿಗೆ ದುಡ್ಡು ಯಾರ ಪರ್ಸಿನಲ್ಲಿದೆ, ಯಾರದು ಖಾಲಿ ಎಂದು ತಿಳಿಯುವುದು ಅತೀ ಮುಖ್ಯವಾಗಿತ್ತು. ಆದ್ದರಿಂದಲೇ ಯಾರ ಬಳಿ ಹಣ ಎಷ್ಟು ಇದೆ ಎಂದು ತಿಳಿಸಿದವನಿಗೆ ಅರ್ಧಕ್ಕರ್ಧ ದುಡ್ಡು ಕೊಟ್ಟುಕೊಳ್ಳಲು ಸಹ ಅವರು ತಯಾರಿದ್ದದು. ಮೊದಲೆಲ್ಲ ಇವರು ಹೆಂಗಸಿರ ಕುತ್ತಿಗೆಯ ಚಿನ್ನ, ಕಿವಿಯ ಆಭರಣಗಳು ಇತ್ಯಾದಿಗಳನ್ನು ನಿರ್ದಾಕ್ಷಿಣ್ಯವಾಗಿ ಕಿವಿ ಮೂಗು ಹರಿದು ಕಿತ್ತುಕೊಂಡು ಓಡುವ ಕೆಲಸ ಮಾಡುತ್ತಿದ್ದರು. ಕೊಲೆ ಖೂನಿಗಳಿಗೆ ಯಾವ ರೀತಿಯಿಂದಲೂ ಹೇಸದ ಜನವಾದರೂ ಇವರು ಈಚೆಗೆ ಹೆಂಗಸಿರ ಮೈಮೇಲೆ ಕೈ ಹಾಕುವುದನ್ನು ವರ್ಜಿಸಿದ್ದು ಧರ್ಮಬುದ್ಧಿಯಿಂದಲ್ಲ. ಫಕೀರ್ ಮಹಮ್ಮದ್ದರ ದರ್ಗಾದಲ್ಲಿ ಬುರ್ಖಾ ಹಾಕಿಕೊಂಡು ಈ ಗ್ಯಾಂಗಿನವರು ಹೆಂಗಸಿರ ಗುಂಪಿನಲ್ಲಿ ಕಳ್ಳತನ ಮಾಡುತ್ತಿರಬೇಕಾದರೆ ಸಿಕ್ಕಿಕೊಂಡರು. ಹೆಚ್ಚೆಂದರೆ ನಾಲ್ಕು ಹೊಡೆದು ಬಿಟ್ಟು ಬಿಡಬಹುದು ಅಥವಾ ಪೊಲೀಸಿಗೆ ಕೊಡಬಹುದು ಎಂದು ಇವರು ತಿಳಿದಿದ್ದರು. ಆದರೆ ಹೆಂಗಸಿರ ಮೈಮೇಲೆ ಕೈ ಹಾಕಿದಕ್ಕೆ ಈ ಗ್ಯಾಂಗಿಗೆ ಯಾವ ರೀತಿ ಹೊಡೆತಗಳು ಬಂದಿವೆ ಎಂದರೆ ಮನುಷ್ಯರು ಇಷ್ಟೊಂದು ನಿಷ್ಕರುಣಿಗಳಾಗಬಹುದು ಎಂಬುದನ್ನು ಅವರು ಊಹಿಸಿಯೂ ಇರಲಿಲ್ಲ. ಅವರೆಲ್ಲರನ್ನೂ ದರ್ಗಾ ನಡೆಯುವಷ್ಟು ದಿನವೂ ಮರಕ್ಕೆ ಕಟ್ಟಿಹಾಕಿ ಅನ್ನ ನೀರು ಕೊಡದೆ ದರ್ಗಾಕ್ಕೆ ಬಂದವರೆಲ್ಲ ಚಚ್ಚಿದ್ದರು. ಹೆಂಗಸಿರ ಮೈಮೇಲೆ ಕೈ ಹಾಕಿದ ಈ ನೀಚರನ್ನು ದಂಡಿಸುವುದು ತಮ್ಮ ಭಗವದಾರಾಧನೆಯ ಒಂದು ಭಾಗವೆಂದೇ ಜನ ಭಾವಿಸಿದ್ದರು. ಕೊಲೆ ಖೂನಿ ಮಾಡಿದವರಾದಲೂ ಬಚಾವಾಗಬಹುದು, ಹೆಂಗಸಿರ ಕಿವಿ ಮೂಕುಗಳಿಗೆ ಜಖಂ ಮಾಡುವವರಿಗೆ ಉಳಿಗಾಲವೇ ಇಲ್ಲವೆನ್ನುವಂತೆ ಅವರಿಗೆ ದಂಡನೆಯಾಯಿತು. ಅಷ್ಟು ದಿನಗಳ ಉಪವಾಸ, ಹೊಡೆತ, ಮೂಳೆ ಮುರಿತಗಳಿಂದ ಸಾಕ್ಷಾತ್ ಸಾವಿನ ಸಮ್ಮುಖದಿಂದಲೇ ಅವರು ಉಳಿದು ಬಂದಿದ್ದರು. ಶಾಸ್ತ್ರಿ ಸುರೇಶನನ್ನು ಮಾರಾಟ ಮಾಡಲು ಹೋದಾಗ ಶಾಸ್ತ್ರಿ ಹೇಳುವ ಬಡ ಆತ್ಮ ಶಾಸ್ತ್ರಿ ಹತ್ತಿರ ಬಂಪರ್ ಹೊಡೆದವನೇ ಇರಬೇಕು ಎಂದು ಜಾನಿ ತಿಳಿದಿದ್ದ. ಆದರೆ ಆ ಆಸಾಮಿ ಲಾಟರಿ ಟಿಕೆಟ್ನವನಲ್ಲ, ಏಲಕ್ಕಿಗೆ ದುಡ್ಡು ಕಂಡಾಪಟ್ಟೆ ಏರಿದ್ದರಿಂದ ಬಂಪರ್ ಹೊಡೆದಿರುವವನು ಎಂದು ತಿಳಿದ ಕೂಡಲೇ ಜಾನಿ ಅಷ್ಟೊಂದು ಕುತೂಹಲ ತೋರಿಸಲಿಲ್ಲ. ಅದಕ್ಕೆ ಮುಖ್ಯ ಕಾರಣ ಏಲಕ್ಕಿ ವ್ಯವಹಾರ ಚೆಕ್ಕಿನ ಮುಖಾಂತರ ನಡೆಯುವುದು. ಕೈಯಲ್ಲಿ ಕ್ಯಾಶ್ ಇಲ್ಲದ ಪಾರ್ಟಿ ಎಂಥ ಬಡ ಆಯ್ಕೆಯಾದರೂ ಜಾನಿಗೆ ಮೂರು ಕಾಸಿನ ಪ್ರಯೋಜನವೂ ಇರಲಿಲ್ಲ. ಅವನ ಚೆಕ್ಕು ತಗೊಂಡು ನಾವೇನು ಮಾಡೋಣ ಶಾಸ್ತ್ರಿ, ಚೆಕ್ಕು ಬೇಕಾದ್ರೆ ಎಗರಿಸಿಕೊಂಡು ತಂದು ನಿನಗೆ ಕೊಡ್ತೀನಿ, ನಮಗೆ ಇಪ್ಪತ್ತು ಸಾವಿರ ಕೊಟ್ಟು ಮಿಕ್ಕಿದ್ದೆಲ್ಲ ನೀನೇ ಇಟ್ಟುಕೋ. ಅವನು ಚೆಕ್ಕು ತಗೊಂಡು ಬ್ಯಾಂಕಿಗೆ ಹೋಗಿ ನೆಟ್ಟಗೆ ಲಾಕಪ್ಗೆ ಹೋಗೋದು ಒಂದೇ, ನಿನಗೇನು ಅಷ್ಟೂ ಗೊತ್ತಾಗೋಲ್ಲ ಎಂದು ಜಾನಿ ಜೊತೆಗೆ ಹೆನ್ರಿ ಶಾಸ್ತ್ರಿ ಕಡೆಗೆ ಗುರುಗುಟ್ಟ.
ಮುಚ್ಕೊಂಡು ಹೇಳಿದ್ದಷ್ಟು ಕೇಳಯ್ಯ. ಚೆಕ್ಕು ತಗೊಂಡವರೆಲ್ಲ ಹೋಗಿ ಏಜೆಂಟ್ ಹತ್ರ ಕ್ಯಾಶ್ ತಗೊಂಡು ಹೋಗೋದು ಗೊತ್ತಿಲ್ವಾ? ನಾನೇನು ಇವತ್ತೇ ನಿಮ್ಮತ್ರ ವ್ಯವಹಾರ ಮಾಡ್ತಿದ್ದೀನಿ ಎಂದ ಶಾಸ್ತ್ರಿ. ನೋಡೋ, ಅವೆಲ್ಲ ಬೇಡ. ಈಗ ನಿಂದು ಕಮಿಷನ್ನು ನಿನಗೆ ಕೊಡ್ತೀವಿ. ಚೆಕ್ಕೇನಾದರೂ ಅವನು ಬ್ಯಾಂಕಿಗೆ ಸಬ್ಮಿಟ್ ಮಾಡಿ ಬಸ್ ಹತ್ತಿದ ಅಂದ್ರೆ ನಮ್ಮ ದುಡ್ಡು ಬಡ್ಡಿ ಸಮೇತ ವಾಪಸ್ ಮಾಡಬೇಕು, ಒಪ್ಪೋತೀಯಾ ಎಂದು ಕರಾರು ಹಾಕುವಂತೆ ಜಾನಿ ಶಾಸ್ತ್ರಿಗೆ ಹೇಳಿದ. ಒಂದ್ ಕೆಲ್ಸ ಮಾಡಿ, ನಿಮಗೆ ಈಗ ದುಡ್ಡು ಕೊಡಿ ಅಂತ ನಾನೇನು ಕೇಳಿದ್ನಾ? ಅವನು ದುಡ್ಡು ಕ್ಯಾಶ್ ಮಾಡಿಸಿದ್ದು ನೋಡ್ಕೊಂಡೇ ನನ್ನ ಬಾಕಿ ಚುಕ್ತಾ ಮಾಡು, ಇಲ್ಲಾಂದ್ರೆ ನಿಮ್ದೆಲ್ಲ ಕೆಲ್ಸ ಪೂರೈಸ್ಕೊಂಡೇ ನನ್ನ ಕಮಿಷನ್ ಚುಕ್ತಾ ಮಾಡು, ಯಾರ್ ಬೇಡ ಅಂದವರು ಎಂದ ಶಾಸ್ತ್ರಿ. ಜಾನಿ ಗ್ಯಾಂಗಿನ ಹತ್ತಿರ ಹುಡುಗಾಟ ಅಪಾಯಕರ ಎಂದು ಗೊತ್ತಿದ್ದ ಶಾಸ್ತ್ರಿ ಜಾನಿಗೆ ಒಪ್ಪಂದಕ್ಕೆ ಬರಲು ಬೇಕಾದಷ್ಟು ಸಮಯಾವಕಾಶವನ್ನೇ ಕೊಟ್ಟ. ಇಷ್ಟಾದರೂ ಜಾನಿ ಗ್ಯಾಂಗಿಗೆ ಅವನು ಲಾಟರಿ ದುಡ್ಡಿನವನಲ್ಲ ಎನ್ನುವುದರಿಂದ ಕೊಂಚ ಉತ್ಸಾಹ ತಗ್ಗಿದ್ದು ಮಾತ್ರ ನಿಜ. ಶಾಸ್ತ್ರಿ ತಂದುಕೊಡುತ್ತಿದ್ದ ಕೇಸುಗಳ ಬಗ್ಗೆ ಅವರು ಆಸಕ್ತಿ ವಹಿಸುತ್ತಿದ್ದುದಕ್ಕೆ ಕಾರಣ, ಸಾಧಾರಣವಾಗಿ ಜೂಜಾಡುವವರೆಲ್ಲ ಹಗಬಿಟ್ಟಿ ದುಡ್ಡು ಸಿಗಿತ ಹಾಗೆ ಒಂದೆರಡು ಕ್ವಾರ್ಟರನ್ನಾದರೂ ಏರಿಸಿ ಘರಮ್ಮಾಗಿ ಮನೆ ತಲುಪುವವರು. ಖುಷಿ, ಕೋಪ, ಸಂತೋಷ, ದುಃಖಗಳ ಉನ್ಮಾದದಲ್ಲಿರುವ ಜೇಬಿನ ದುಡ್ಡನ್ನು ಎಗರಿಸುವುದು ಜಾನಿ ಗ್ಯಾಂಗಿಗೆ ಯಾವತ್ತೂ ಕಷ್ಟವಾಗಿರಲಿಲ್ಲ. ದುಡಿದ ದುಡ್ಡಾದರೆ ಯಾವಾಗಲೂ ಜನ ಜೋಪಾನ ಮಾಡುವುದು ಹೆಚ್ಚು. ಹೆಚ್ಚು ಸಾರಿ ಚಾಕುಚೂರಿ ಸಹ ತೋರಿಸಿ ಕೆಲಸ ನಡೆಸಬೇಕಾದ ಪ್ರಮೇಯ ಬರುತ್ತದೆ. ಆದ್ದರಿಂದಲೇ ಜಾನಿ ಗ್ಯಾಂಗಿನವರು ಜುಗಾರಿಯಾದಿ ಅಲ್ಲ ಎಂದಾಗ ಕೊಂಚ ಯೋಚನೆ ಮಾಡಿದ್ದು. ಆದರೆ ಹಾಗೆಂದು ಸುಮ್ಮನೆ ಬಿಡುವ ಹಾಗಿಲ್ಲ. ಒಂದಲ್ಲ ಎರಡಲ್ಲ, ಅರವತ್ತು ಸಾವಿರ. ಜೊತೆಗೆ ಶಾಸ್ತ್ರಿ ಬೇರೆ ದುಡ್ಡು ಕೈಬಂದ ಮೇಲೆ ನನ್ನ ಬಾಕಿ ಚುಕ್ತಾ ಮಾಡಿ ಎಂದು ಹೇರುತ್ತಿದ್ದಾನೆ.